ಬರ್ಸದ ನೀರಿಗೆ ತೋಟುಡು ಕೊಚ್ಚಿದ ಪೋಯರೆತ್ತಿನ ಆಜಿ ನಾಯ್ದ ಕಿನ್ನಿಲೆನ್ ಪಂಡಿತ್ ಹೌಸ್ದ ದಿವ್ಯಜ್ಯೋತಿ ಕ್ರಿಕೆಟರ್ಸ್ ಉಪಾಧ್ಯಕ್ಷರು ಸತೀಶ್ ಪೂಜಾರಿಯರು ತೋಟುದೊಲಾಯಿ ಮುರ್ಕುದು ಬಚಾವ್ ಮಂತದು ಮಾತೆರ್ನಲ ಮೆಚ್ಚುಗೆಯನ್ನು ಪಡೆತೇರು.
ಸೋಮವಾರ ಬಯ್ಯಗ್ ಬತ್ತಿನ ಬಾರಿ ಜೋರ್ದ ಗಾಳಿ ಬರ್ಸಗ್ ತೆಡಿಲು ಮಿಂಚಿಗ್ ಮಾತಾ ಕಡೆಟ್ ಅನಾಹುತಲು ಆಯನ ವರದಿಲು ಬರಂದೇ ಉಂಡು. ಇಂಚಿತ್ತಿ ವರದಿದ ನಡುಟು ಪಂಡಿತ್ ಹೌಸ್ the DJ aluminium and fabrications the ಅಂಗಡಿದ ಎದುರುಟು ಆಜಿ ನಾಯ್ದ ಕಿನ್ಲೆನು ಬಚಾವ್ ಮಲ್ತಿನ ಮಾನವೀಯತೆದ ಘಟನೆ ತೆರೆದು ಬೈದಂಡು. Pandit house D J aluminium and fabrication ಅಂಗಡಿದ ಎದುರು ಪರಿಸರಟ್ ಮಲ್ಲ ತೋಡುಡು ಐತಾರದಾನಿ ನಾಯಿಯೊಂಜಿ ಆಜಿ ಕಿನ್ನಿಲೇನು ಪಾಡ್ದಿತ್ತಂಡು. ಸೋಮವಾರ ಮಧ್ಯಾಹ್ನದ ಬೊಕ್ಕ ಬತ್ತಿನ ತೆಡಿಲ್ ಮಿಂಚಿ ಮಲ್ಲ ಬರ್ಸಗ್ ತೋಡುಡು ನೀರ್ ದಿಂಚಿದ್ ನಾಯ್ದ ಕಿನ್ನಿರು ನೀರು ಮುರ್ಕೊಂದಿತ್ತಂಡು. ಕಿನ್ನಿಲೇನು ಬಚಾವ್ ಮಲ್ಪೆರೆ ಅಪ್ಪೆ ನಾಯಿ ದಿಂಜ ಪ್ರಯತ್ನ ಬತ್ತಂಡಲ ನೀರಿರ್ದು ತೋಡ್ದ ಮಿತ್ತಗ್ ಕನಬರಿಯರೆ ಅವೆತ ಕೈಟು ಆಯಿಚಿ. ತನ್ನ ಕಿನ್ನಿಲು ತೋಡ್ದ ಉಲಾಯ್ಡು ನೀರುಡು ಮುರ್ಕುನೇನು ಹತಾಶೆಡು ತೂವೊಂದು ತೋಡ್ದ ಮಿತ್ತು ಬತ್ತದು ನಾಯಿ ಬಗ್ಲೊಂದು ಕೈತಲಿ ಇತ್ತಿನಕ್ಲೇನು ತೂದು ಬೊಬ್ಬೆ ಪಾಡೆರ ಸುರುವಾಂಡು. ಅವಲೇ ಎದುರು ಅಂಗಡಿಡಿ ಇತ್ತಿನ ಡಿಜೆ ಅಲ್ಯೂಮಿನಿಯಂ ಅಂಡ್ ಫ್ಯಾಬ್ರಿಕೇಶನ್ the ಮಾಲಕರು ಪಂಡಿತ್ ಹೌಸ್ ದಿವ್ಯಜ್ಯೋತಿ ಕ್ರಿಕೆಟರ್ಸ್ the ಉಪಾಧ್ಯಕ್ಷರು ಸತೀಶ್ ಪೂಜಾರಿ ನಾಯಿ ಬೊಬ್ಬೆ ಪಾಡ್ನೆನು ತೋದು ಕೈತಲ್ ಪೋದು ನಾಯ್ದ ಕಿನ್ನಿಲು ನೀರುಡು ಮುರ್ಕೊಂದಿತ್ತಿನೆನ್ ತೋದು ಪರಿಸ್ಥಿತಿ ಅರ್ಥ ಮಲ್ತೊಂಡೇರು. ಆಂಡಲ ತೋಡುಗು ಜತ್ತದು ನಾಯ್ದ ಕಿನ್ನಿಲೆನ್ ಮುಟ್ಟೆರೆ ಒಂತೆ ಪೋಡಿಗೆಲ ಆಂಡು. ಒರ ಒರ ನಾಯ್ದ ಕಿನ್ನಿಲೆನ್ ಮುಟ್ಟುಂಡ ಅಪ್ಪೆ ನಾಯಿ ತುಚ್ಚುನ ಬೆರಿ ಪತ್ತುನಲ ಉಂಡು. ಅಂಚಾದ್ ಒರಗು ಪೋಡಿಗೆ ಆಂಡಲ ನಾಯ್ದ ಕಿನ್ನಿಲು ನೀರ್ ಪಾಲಾಪ್ನೆನ್ ತೂದು ಧೈರ್ಯ ಮಲ್ತದು ತೋಡುಗು ಜತ್ತದು ತೋಡುದು ಉಲಾಯಿ ಪೊಗ್ಗುದು ಬಾರಿ ಬಂಗಡು ಆಜಿ ಕಿನ್ನಿಲೆಲ್ಲ ತೋಡ್ದ ಮಿತ್ತು ಪಾರ್ದು ಚಂಡಿ ಆದಿತ್ತಿನ ಕಿನ್ನಿಲೆನು ಗೋಣಿ ಪಾರ್ದು ಜೆಪ್ಡಾದು ಬಚಾವ್ ಮಂತೇರು. ಒಂತೆ ಪೊರ್ತು ಆದಿತ್ತಂಡ ಪುಟ್ಟುದು ಒಂಜಿ ತಿನಲ ಆವಂದೆ ಕಣ್ಣುಲ ಬುಲೆವಂದಿನ ನಾಯ್ದ ಕಿನ್ನಿಲು ನೀರುಡು ಮುರ್ಕುದು ತೋಡು ಪಾಲಾತ್ವ. ತನ್ನ ಕಿನ್ನಿಲು ಬಚಾವ್ ಆಯ್ನೆಂತೂದು ಬೀಲಾಡ ಒಂದು ಅಪ್ಪೆನಾಯಿ ಮಲ್ತಿನ ಪ್ರತಿಕ್ರಿಯೆ ಅವು ಮರಪೆರೆ ಸಾಧ್ಯ ಇಚ್ಚಿ ಪಂಡದು ಸತೀಶರು ತೆರಿಪಾದೇರು. ಒಟ್ಟಾರೆಯಾದ ಕೆಸರ್ ನೀರ್ ದಿಂಜಿದಿನ ತೋಡುಗು ಜತ್ತದು ನೀರ್ ಪಾಲಾರೆ ಇತ್ತಿನ ಪೊಡಿ ಕಿನ್ನಿಲೆನು ಬಚಾವ್ ಮಲ್ತಿನ ಪಂಡಿತ್ ಹೌಸ್ ದಿವ್ಯಜ್ಯೋತಿ ಕ್ರಿಕೆಟರ್ಸ್ the ಉಪಾಧ್ಯಕ್ಷರು ಸತೀಶ್ ಪೂಜಾರಿಯರ್ನ ಈ ಮಾನವೀಯ ಬೇಲೆ ಅವು ಪರಿಸರಡು ಮಾತೆನಲ ಮೆಚ್ಚುಗೆನ್ ಪಡೆಂಡು. ಅಂಚನೆ ದಿವ್ಯಜ್ಯೋತಿ ಕ್ರಿಕೆಟರ್ಸ್ the ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ತಂಕ್ಲಿನ ಸದಸ್ಯನ ಮಾನವೀಯ ಬೇಲೆಗೆ ಅಭಿನಂದನೆ ಸಲ್ಲಿಸಾದರು.